ಗುರುಭಕ್ತಿಗೆ ಬಂದವಳ ಮೈ ಮುಟ್ಟಿದ ಪಾಪಕ್ಕೆ ಶೌಚಾಲಯ ತೊಳೆಯುವುದೇ ದೊಡ್ಡ ಪ್ರಾಯಶ್ಚಿತ್ತ ಎಂದು ಆತ್ಮನಿಗೆ ಬಲವಾಗಿ ಅನ್ನಿಸತೊಡಗಿತು. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಜಮುನಾ ಮ್ಯಾನ್ಶನ್. ಲೇಖಕರು ಕಾರ್ತಿಕಾದಿತ್ಯ ಬೆಳ್ಗೋಡು, ಪ್ರಕಾಶಕರು ಕಾನ್ಕೇವ್ ಮಾಧ್ಯಮ ಮತ್ತು ಪ್ರಕಾಶನ. ಪುಟಗಳು 168, ಬೆಲೆ 200 ರೂಪಾಯಿಗಳು. ಜಾನ್ರ ಕಥಾ ಸಂಕಲನ. ಇವತ್ತಿನ ಸಂಚಿಕೆ ನಮ್ಮ AravathNalku ಚಾನೆಲ್ನ 100ನೇ ಸಂಚಿಕೆ. ಇಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನೆಲ್ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ. ಇಂಗ್ಲೀಷಲ್ಲಿ ಒಂದು ನುಡಿಗಟ್ಟಿದೆ, be kind, you never know what battles others are fighting. ಅಂದರೆ ಬೇರೆಯವರು ಅವ್ರ ಜೀವನದಲ್ಲಿ ಏನು ಹೋರಾಟ ನಡೆಸ್ತಾ ಇರ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಆದ್ದರಿಂದ ಯಾರೇ ಸಿಕ್ಕಿದ್ರೂ ಅವ್ರ ಜೊತೆ ಒಳ್ಳೆತನದಿಂದ ನಡ್ಕೋಬೇಕು. ಈ ಪುಸ್ತಕ ಓದಿದ್ಮೇಲೆ ನಮಗೆ ಈ ಸಾಲೆ ನೆನಪಿಗೆ ಬಂದಿದ್ದು. ಯಾವಾಗಲೂ ಕಾಡು, ಮಲೆನಾಡು, ಅಲ್ಲಿನ ಜನ, ಜೀವನ ಇದ್ರ ಬಗ್ಗೆನೇ ಕತೆ ಬರೀತಾ ಇದ್ದ ಕಾರ್ತಿಕ್ ಅವರು ಈ ಪುಸ್ತಕದಲ್ಲಿ ಬೇರೆನೇ ಟಾಪಿಕ್ ತಗೊಂಡಿದ್ದಾರೆ. ಈ ಪುಸ್ತಕದಲ್ಲಿ ಮುಂಬೈನ ರೆಡ್ ಲೈಟ್ ಏರಿಯಿಂದ ಹಿಡಿದು ಲವ್ ಜಿಹಾದ್ ತನಕ ಬೇರೆ ಬೇರೆ ಟಾಪಿಕ್ ಮೇಲೆ ಕತೆಗಳು ಹರಡ್ಕೊಂಡಿದ್ವೆ. ಎಲ್ಲ ಕತೆಗಳಲ್ಲೂ ಮನುಷ್ಯನ ಹಲವಾರು ಮುಖಗಳ ಬಗ್ಗೆ ಪರಿಚಯ ಇದೆ. ಎಲ್ಲ ಕತೆಗಳು ಒಂದಕ್ಕಿಂತ ಒಂದು ಹೆಚ್ಚಾಗಿ ನಮ್ಮ ಮನಸ್ಸನ್ನು ಮುಟ್ಟುತ್ತೆ. ಹಾಗೆ ಕಥೆಯಲ್ಲಿ ಬರೋ ಪಾತ್ರಗಳು ಕೂಡ. ಉದಾಹರಣೆಗೆ ಜಮುನಾ ಮ್ಯಾನ್ಷನ್ನ ಮಾರ್ಗ್ರೆಟ್ ಇರ್ಬೋದು, ಇಲ್ಲ ಆತ್ಮಕಥೆಯ ಆತ್ಮಾನಂದ ಇರ್ಬೋದು. ಕತೆ ಓದ್ ಮುಗಿಸಿದ ಮೇಲೂ ಈ ಪಾತ್ರಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಪ್ರತಿಯೊಂದು ಕಥೆಯಲ್ಲೂ ಸರಿ ತಪ್ಪಿನ ನಡುವೆ ಬರೋ ಸಂಘರ್ಷ ಇದೆ. ಕೆಲವೊಮ್ಮೆ ಅನಿವಾರ್ಯ ಕಾರಣಗಳಿಂದ ನಾವು ಮಾಡೋ ಕೆಲಸಗಳು ಈ ಸರಿ ತಪ್ಪಿನ ಮಧ್ಯೆ ಇರೋ ಗೆರೆನ ಹಳಸಾಕ್ತವೆ. ಏನೋ ಹೇಳ್ತಾರಲ್ಲ, there is nothing black or white in this world ಅಂತ. ಹಾಗೆ ಈ ಪುಸ್ತಕದಲ್ಲಿ ಎಲ್ಲ ಕಥೆನೂ ಸೂಪರು, ಆದರೆ ಎಲ್ಲ ಕತೆ ಬಗ್ಗೆ ಮಾತಾಡೋಕ್ಕೆ ಟೈಮ್ ಆಗಲ್ಲ. ಆದ್ದರಿಂದ ಒಂದು ಕಥೆನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಥೆಯ ಶೀರ್ಷಿಕೆ ಆತ್ಮಕಥೆ. ಈ ಕತೆ ನಾವು ನಿಜವಾದ ಘಟನೆಗಳ ರೀಮಿಕ್ಸ್ ಅಂತಲೇ ಹೇಳ್ಬೋದು. ಕತೆ ಶುರುವಾಗೋದು 5 ವರ್ಷದ ಹುಡುಗನನ್ನು ಅವರ ತಂದೆ ತಾಯಿ ದೇವರ ಹರಕೆ ತೀರ್ಸೋಕೆ ಅಂತ ಆಶ್ರಮಕ್ಕೆ ತಂದು ಬಿಟ್ಟಾಗ. ಅದೇ ಆಶ್ರಮದಲ್ಲಿ ಬೆಳೆಯೋ ಹುಡುಗ ಆ ಆಶ್ರಮದ ಸ್ವಾಮೀಜಿ ತೀರೋದ್ಮೇಲೆ ಅವರ ಜಾಗಕ್ಕೆ ಹೋಗಿ ಕುಳಿತುಕೋತಾನೆ.
ಅವನು ಕೂಡ ನಮ್ಮಂಗೆ ನಿಮ್ಮಂಗೆ ಆಸೆ ಇರೋ ಮನುಷ್ಯ. ಅವನು ಕಾವಿ ತೊಟ್ಟು ಮಾತ್ರಕ್ಕೆ ಸಂತ ಆಗ್ತಾನ. ಈ ಸಿಚುಯೇಷನಲ್ಲಿ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಮನುಷ್ಯ ಸಂತ ಆಗಬೇಕು ಅಂದರೆ ಅವನು ಎಲ್ಲವನ್ನೂ ಅನುಭವಿಸಿ ಬರಬೇಕು ಅಂತ. ಆಸೆ, ಲೋಭ, ಮೋಹ, ಮದ, ಮತ್ಸರ, ಕೋಪ ಇದನ್ನೆಲ್ಲ ಅನುಭವಿಸಿ ಎತ್ತು ಸಾಕಪ್ಪ ಜೀವನ ಅಂತ ಅನ್ನಿಸ್ದಾಗಲೇ ಅವನು ಸಂತ ಆಗೋದು. ಅದಿಲ್ಲದೆ ಅವನು ಸಂತ ಆಗೋಕ್ಕೆ ಆಗಲ್ಲ ಅಂತ. ಎಂಥ ಪ್ರೊಫೌಂಡಿಂಗ್ ಥಾಟ್ ಅಲ್ವಾ? ಈಗ ನಮ್ಮ ಸ್ವಾಮಿ ಮಠಕ್ಕೆ ಬರೋ ಒಂದು ಹೆಂಗಸಿನ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ ಇಟ್ಕೋತಾರೆ. ಇದನ್ನು ಇನ್ಯಾರೋ ರೆಕಾರ್ಡ್ ಮಾಡಿ ಲೀಕ್ ಕೂಡ ಮಾಡ್ತಾರೆ. ಇದರಿಂದ ಸ್ವಾಮೀಜಿ ಜೈಲ್ ಪಾಲಾಗ್ತಾರೆ. ಜೈಲಿಂದ ಸ್ವಾಮೀಜಿ ಹೊರಗೆ ಬರ್ತಾರೆ. ಅಲ್ಲಿ ಆ್ಯಕ್ಚುಲಿ ನಡೆದಿದ್ದಾದರೂ ಏನು, ಹೊರಗೆ ಬಂದು ಸ್ವಾಮೀಜಿ ಏನು ಮಾಡ್ತಾರೆ, ಇದನ್ನೆಲ್ಲ ನೀವು ಕತೆ ಓದಿನೇ ತಿಳ್ಕೊಬೇಕು. ಈ ಕತೆ ಕ್ಲೈಮ್ಯಾಕ್ಸಲ್ಲಂತೂ ಸಖತ್ ಟ್ವಿಸ್ಟ್ ಇದೆ. ಹಾಗೆ ಈ ಕಥೆಯಲ್ಲಿ ಮೂಡಿಗೆರೆಯಲ್ಲಿ ನಡೆದಿರೋ ಒಂದು ನಿಜವಾದ ಕೊಲೆ ಕೂಡ ಇದೆ. ಒಟ್ಟಿನಲ್ಲಿ ಈ ಕತೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ, ಈ ಕಥೆಯಿಂದ ಎರಡು ಪ್ಯಾರಾಗ್ರಾಫ್ ನಿಮಗೋಸ್ಕರ ಓದ್ತೀನಿ. ಮೊದಲನೇ ಪ್ಯಾರಾಗ್ರಾಫ್. ಆದರೆ ತನ್ನಂಥವನಿಗೆ ಅದೆಲ್ಲ ಬರೀ ಕನಸಷ್ಟೆ. ವಾಸ್ತವವು ತಿವಿದಾಗ ನಿರಾಸೆಯ ಭಾವವೊಂದು ಮನಸ್ಸನ್ನು ಕಲಕಿತು. ಹೀಗಾಗಿ ಕಣ್ಣುಗಳು ಮತ್ತೆ ಅತ್ತ ಹೋಗದಂತೆ ತಡೆಯುವ ಸಲುವಾಗಿ ಅನ್ಯಮನಸ್ಕತೆಯಿಂದ ಎತ್ತಲೋ ನೋಡುತ್ತಾ ಭಕ್ತರತ್ತ ಪಾದ ಒಡ್ಡಿ ಕುಳಿತುಕೊಂಡ. ತಾನೀಗ ಮಠವೊಂದರ ಅಧಿಪತಿ. ಮನಸ್ಸಿಗೆ ಬಂದಿದ್ದನ್ನೆಲ್ಲ ಮಾಡುವ, ಅನುಭವಿಸುವ ಸ್ವಾತಂತ್ರ್ಯವನ್ನು ತನ್ನಿಂದ ಕಿತ್ತಿಟ್ಟುಕೊಳ್ಳಲಾಗಿದೆ. ತಾನೊಂದು ಉತ್ಸವ ಮೂರ್ತಿ ಅಷ್ಟೆ. ತನಗೆ ಬೇಕಾದಂತೆ ಸಿಂಗರಿಸಿಕೊಳ್ಳುವ ಸ್ವಾತಂತ್ರ್ಯವೂ ತನಗಿಲ್ಲ. ಅದನ್ನು ಭಕ್ತರೇ ಮಾಡಬೇಕು. ತಾನು ಜಗದ್ಗುರುವೆಂಬ ಹೆಸರಿನ ಒಂದು ಬೊಂಬೆಯಷ್ಟೆ. ಆಸೆ, ಆಕಾಂಕ್ಷೆ, ಕಾಮ, ಲೋಭವನ್ನು ಉಚ್ಚಾಟಿಸಬೇಕೆಂಬ ಪಾಠವಾಗಿದೆ ತನಗೆ. ಮೋಹವನ್ನು ತೊರೆಯಬೇಕೆಂದೇ ಕಾವಿಯನ್ನುಡಿಸಲಾಗಿದೆ. ಸಾತ್ವಿಕ ಎಂದು ಕರೆಯುವ ಆಹಾರದ ಅಭ್ಯಾಸವಾಗಿದೆ. ಎರಡನೇ ಪ್ಯಾರಾಗ್ರಾಫ್. ಮಗುವನ್ನು ಸನ್ಯಾಸಿಯನ್ನಾಗಿಸುವುದು ಅವರ ಹಕ್ಕಿಗೆ ವಿರುದ್ಧವಾದುದು. ಮಕ್ಕಳ ಹಕ್ಕಿನ ಬಗ್ಗೆ ಮಾತನಾಡುವವರು ಇದನ್ನು ಮೊದಲು ಗಮನಿಸಿ. ಮಗುವಿನ ಅಪ್ಪ ಅಮ್ಮನಿಗೆ ಮಗುವನ್ನು ಪಾಲಿಸುವ, ಪೋಷಿಸುವ ಅಧಿಕಾರವಿದೆಯೇ ಹೊರತು ಆ ಮಗು ಏನಾಗಬೇಕೆಂದು ನಿರ್ಧರಿಸುವ ಹಕ್ಕು ಅವರಿಗಿಲ್ಲ. ತಾನೇನಾಗಬೇಕು, ಹೇಗೆ ಬದುಕಬೇಕು ಎನ್ನುವುದನ್ನೆಲ್ಲ ಆ ಮಗು ವಯಸ್ಕನಾದ ಮೇಲೆ ತಾನೇ ನಿರ್ಧರಿಸಬೇಕೇ ಹೊರತು ಉಳಿದವರಲ್ಲ. ನನಗೀಗ ಸಂತತ್ವ ಲಭಿಸಿದೆ. ಇನ್ನೆಂದಿಗೂ ನಾನು ಮಠಕ್ಕೆ ಹಿಂದಿರುಗಲಾರೆ. ಇಂತಿ ನಿಮ್ಮ ಮಾಜಿ ಜಗದ್ಗುರು. ಪತ್ರವನ್ನು ಓದಿ ಮುಗಿಸಿದ ನಂತರ ಜಿಲ್ಲಾಧಿಕಾರಿಯು ಎಲ್ಲರೆಡೆಗೂ ದೀರ್ಘ ನೋಟವೊಂದನ್ನು ಬೀರಿದ. ಇಡೀ ಸಭೆಯೇ ಮೌನವನ್ನು ಹೊದ್ದು ಕುಳಿತಿತ್ತು. ಹಾಗೆ ನಾವು ಹೇಳ್ದಂಗೆ ಈ ಪುಸ್ತಕದಲ್ಲಿ ಎಲ್ಲ ಕಥೆಗಳು ಸಖತ್ತಾಗಿದೆ. ದಯವಿಟ್ಟು ಈ ಪುಸ್ತಕ ಓದಿ ನೀವು ಅದನ್ನು ಎಂಜಾಯ್ ಮಾಡಿ. ನೀವು ಆಲ್ರೆಡಿ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.